ನಮಸ್ಕಾರ ವೀಕ್ಷಕರೇ, ಇವತ್ತಿನ ಸಂಚಿಕೆಯಲ್ಲಿ ನಾವು ಯುಗಾದಿ ಭವಿಷ್ಯ 2024. ಇವತ್ತಿನ ಸಂಚಿಕೆಯಲ್ಲಿ 11ನೇ ರಾಶಿಯಾದ ಕುಂಭರಾಶಿ ಮತ್ತು ಕುಂಭ ಲಗ್ನದವರಿಗೆ 2024 ಸಿಹಿ ಆಗಿದೆಯೋ ಅಥವಾ ಕಹಿ ಆಗಿದೆಯೋ ಈ ವಿಡಿಯೋದಲ್ಲಿ ನಾವು ನೋಡ್ಕೊಂಡು ಬರೋಣ. ಕುಂಭರಾಶಿ ಲಗ್ನಾಧಿಪತಿಯಾಗಿರ್ತಕ್ಕಂಥ ಶನಿ ಲಗ್ನದಲ್ಲಿ ಇದ್ದಾನೆ. ಲಗ್ನಾಧಿಪತಿ ಲಗ್ನದಲ್ಲಿ ಇದ್ದಾಗ ತುಂಬ ಒಳ್ಳೆಯದು, ಕೋಟಿ ಪುಣ್ಯಗಳು ಲಭಿಸುತ್ತೆ ಅಂತ ಶಾಸ್ತ್ರದಲ್ಲಿ ಹೇಳಿದೆ. ಸೊ ಲಗ್ನಾಧಿಪತಿ ಎಲ್ಲಿದ್ದಾನೆ? ಇಲ್ಲಿ ಲಗ್ನದಲ್ಲೇ ಇದ್ದಾನೆ. ಎಲ್ಲ ಕೆಲಸಗಳು ತನಗಾಗಿ ಆಗುತ್ತೆ. ಲಗ್ನ ಅಂದ್ರೆ ನಾನು, ತನಗಾಗಿ ಎಲ್ಲ ಕೆಲಸ ಅವರಿಗಾಗಿ ಆಗುತ್ತೆ. ಎಲ್ಲ ಕೆಲಸಗಳು ಸಕ್ಸಸ್ ಸಿಕ್ಕೇ ಸಿಗುತ್ತೆ. ಅದೇ ರೀತಿ ದ್ವಿತೀಯಾಧಿಪತಿಯಾದಂತಹ ಜ್ಞಾನಕಾರಕ ಗುರು ಕೂತಿರ್ತಕ್ಕಂಥದ್ದು ಮೂರನೇ ಮನೆಯಲ್ಲಿ. ದ್ವಿತೀಯ ಮನೆ ಅಂದರೆ ಹಣ ಸಂಚಯ, ಅಂದರೆ ಮೂರನೇ ಮನೆ ತಮ್ಮಂದಿರು ಅಂತ ಇರ್ಬೋದು, ಎಫರ್ಟ್ ಅಥವಾ ಯಾವುದೋ ಒಂದು ಕೆಲಸಕ್ಕೆ ಪ್ರಯತ್ನ ಪಡೋದು, ಎಫರ್ಟ್ ಹಾಕೋದು. ಸೊ ಯಾವುದಾದ್ರು ಕೆಲಸಕ್ಕೆ ಖರ್ಚಾಗ್ತಕ್ಕಂಥದ್ದು ಅಥವಾ ಅಣ್ಣ ತಮ್ಮಂದಿಗೆ, ಸಹೋದರ ಸಹೋದರಿಯರಿಗೆ ಖರ್ಚಾಗ್ತಕ್ಕಂಥದ್ದು ಕುಂಭರಾಶಿಯವರಿಗೆ. ಎರಡನೇ ಅಧಿಪತಿ ಗುರು ಮೂರನೇ ಮನೆಯಲ್ಲಿ ಕೂತಾಗ. ಅದೇ ರೀತಿ ಮೂರನೇ ಅಧಿಪತಿಯಾಗಿರ್ತಕ್ಕಂಥವನು ಕುಜ ಕೂತಿರ್ತಕ್ಕಂಥದ್ದು ಲಗ್ನದಲ್ಲಿ. ಮೂರನೇ ಅಧಿಪತಿ ಕುಜ ಅಲ್ಲಿ ಎಫರ್ಟ್ ಹಾಕಿದಾಗ, ಅಲ್ಲಿ ತನಗೋಸ್ಕರ ಎಫರ್ಟ್ ಹಾಕಿದಾಗ, ಅಂದರೆ ಅಲ್ಲಿ ಒಂದನೇ ಮನೆ ಅಂದರೆ ನಾನು, ಮೂರನೇ ಮನೆಯ ಎಫರ್ಟ್ ಹಾಕಿದಾಗ ಸಕ್ಸಸ್ ಸಿಗ್ತಕ್ಕಂಥದ್ದು. ಅಥವಾ ತಮ್ಮಂದಿರ, ಅಣ್ಣ ತಮ್ಮಂದಿರ ವಿಚಾರದಲ್ಲಿ ಎಫರ್ಟ್ ಹಾಕಿದಾಗ ಅಲ್ಲಿ ಸಕ್ಸಸ್ ಸಿಗ್ತಕ್ಕಂಥದ್ದು. ಅದೇ ರೀತಿ ಚತುರ್ಥಾಧಿಪತಿ ಆಗಿರ್ತಕ್ಕಂಥವನು ಶುಕ್ರ ಜಾತಕದಲ್ಲಿ ಕೂತಿರ್ತಕ್ಕಂಥದ್ದು ಎರಡನೇ ಮನೆ, ನಾಲ್ಕನೇ ಅಧಿಪತಿ ಎರಡು. ವಿದ್ಯಾಭ್ಯಾಸ ಯಾರು ಮಾಡ್ತಾರೆ? ವಿದ್ಯಾರ್ಥಿಗಳು. ಅವರಿಗೆ ವಿದ್ಯಾಭ್ಯಾಸ ಅಂತೂ ಸೂಪರ್ ಆಗಿರುತ್ತೆ, ಸಕ್ಸಸ್ ಸಿಗುತ್ತೆ, ಚೆನ್ನಾಗಿ ಕಲಿತಾರೆ ಶುಕ್ರ. ಅದೇ ರೀತಿ ಯಾರಾದರೂ ಅಲ್ಲಿ ಏನಾದರೂ ಟ್ಯಾಲೆಂಟ್ ಇದ್ದರೆ ಅವ್ರ ಹತ್ರ ಚಿತ್ರಕಲೆನೋ ಅಥವಾ ಏನೋ ಒಂದು ಫ್ಯಾಷನ್, ಏನೋ ಒಂದು ಕ್ರಿಕೆಟ್ ಆಡ್ತಾರೆ, ಯಾವುದಾದ್ರೂ ಒಂದು ಕಲಾ ಸಾಹಿತ್ಯದಲ್ಲಿದ್ದರೆ ಅವರಿಗೆ ಅದರಲ್ಲಿ ಯಶಸ್ಸು ಸಿಗ್ತಕ್ಕಂಥದ್ದು. ಅದೇ ರೀತಿ ಕುಟುಂಬದಿಂದ, ಯಾಕಂದರೆ ಎರಡನೇ ಮನೆ ಕುಟುಂಬ, ಕುಟುಂಬದಿಂದ ಅಲ್ಲಿ ಲಾಭ ಸಿಗ್ತಕ್ಕಂಥ. ಅದರ ಜೊತೆ ರಾಹು ಕೂತಿದ್ದಾನೆ. ಜೊತೆ ನೋಡಿ, ಇಲ್ಲಿ ಕಾನ್ಸೆಪ್ಟ್ ನೀವು ಅರ್ಥ ಮಾಡ್ಕೊಳ್ಳಿ. ರಾಹು ಕೂತಾಗ ಶುಕ್ರ ಆಸ್ತಿಕಾರಕ, ರಾಹು ಅದನ್ನು ಜಾಸ್ತಿ ಮಾಡ್ತಾರೆ. ಸೊ ಯಾವುದಾದ್ರೂ ಒಂದು ಟ್ಯಾಲೆಂಟ್ ಇದ್ದರೆ, ಅದು ಮಿಮಿಕ್ರಿನೋ ಯಾವುದೇ ಟ್ಯಾಲೆಂಟ್ ಇದೆ, ಅದರಲ್ಲಿ ಅವರಿಗೆ ಸಕ್ಸಸ್ ಸಿಗ್ತಕ್ಕಂಥದ್ದು 100% ಆ ಶುಕ್ರ ದಶ, ಶುಕ್ರ ಭುಕ್ತಿ, ಶುಕ್ರ ಅಂತರ್ಭುಕ್ತಿ ಸಮಯದಲ್ಲಿ ಸಿಗುತ್ತೆ. ಅದೇ ರೀತಿ ಪಂಚಮಾಧಿಪತಿ ಆಗಿರ್ತಕ್ಕಂಥವನು ಬುಧ, ಮಾತಿಗೆ ಕಾರಕ ಬುಧ ಕೂತಿರ್ತಕ್ಕಂಥದ್ದು ಮೂರನೇ ಮನೆಯಲ್ಲಿ. ಐದನೇ ಅಧಿಪತಿ ಮೂರು, ಐದು ಅಂದ್ರೇನು? ಫ್ಯಾಷನ್. ಐದು ಅಂದರೆ ಪ್ರೀತಿ, ಶೇರ್ ಮಾರ್ಕೆಟ್. ಈ ಶೇರ್ ಮಾರ್ಕೆಟಲ್ಲಿ ಸ್ವಲ್ಪ ಪ್ರಯತ್ನ ಬರ್ತಕ್ಕಂಥದ್ದು. ಸೊ ಸ್ಟೂಡೆಂಟ್ ಎಲ್ಲಾರ್ದಿದ್ರೆ ಅವರಿಗೆ ಮಾತುಕತೆಯಿಂದ ಏನಾದರೂ ಒಂದು ಸಕ್ಸಸ್ ಆಗ್ತಕ್ಕಂಥದ್ದು. ಮಕ್ಕಳಿದ್ರೆ ಮಕ್ಕಳಿಗೆ ಯಾವುದಾದ್ರೂ ಒಂದು ಎಫರ್ಟ್ ಹಾಕಿದರೆ, ಯಾವುದಾದ್ರೂ ಒಂದು ಕ್ಷೇತ್ರದ ಎಫರ್ಟ್ ಹಾಕಿದರೆ, ಸೊ ಎಫರ್ಟ್ ಆಗ್ತಕ್ಕಂಥ ಒಂದು ಸಕ್ಸಸ್ ಅಲ್ಲಿ 10-11 ಕಾಂಬಿನೇಷನ್ ಎಲ್ಲ ಬಂದರೆ ಸಕ್ಸಸ್ ಸಿಗ್ತಕ್ಕಂಥದ್ದು. ಅದೇ ರೀತಿ ಷಷ್ಠಾಧಿಪತಿ ಆಗಿರ್ತಕ್ಕಂಥ ಒಂದು ಚಂದ್ರ, ಮನೋಕಾರಕ ಚಂದ್ರ ಕೂತಿರ್ತಕ್ಕಂಥದ್ದು ನಾವು ನೋಡಬೇಕು. ಎರಡನೇ ಮನೆ, ಲಗ್ನದಿಂದ ಎರಡನೇ ಮನೆ, ಆರನೇ ಅಧಿಪತಿ 2. ಉದ್ಯೋಗದಲ್ಲಿ ಸೂಪರ್, ಉದ್ಯೋಗ ಸೂಪರ್ ಆಗಿದೆ. ಎಲ್ಲಿ ತನಕ ಉದ್ಯೋಗ ಸಿಗ್ಲಿಲ್ಲ ಅಂತಕ್ಕಂಥವ್ರಿಗೆ ಉದ್ಯೋಗ ಸಿಗುವ ಚಾನ್ಸಸ್ ತುಂಬಾನೇ ಇರುತ್ತೆ. ಅದೇ ರೀತಿ ಲೋನ್ ಸಿಗ್ಲಿ, ಯಾರೆಲ್ಲ ಲೋನ್ಗೆ ಟ್ರೈ ಮಾಡ್ತಾ ಇದ್ದೀರಾ ಬ್ಯಾಂಕಲ್ಲಿ ಲೋನ್, ಅವ್ರಿಗೋಸ್ಕರ ಲೋನ್ ಸಿಗುವಂಥ ಸಾಧ್ಯತೆ ಇದೆ ಚಂದ್ರಭುಕ್ತಿ ಚಂದ್ರ ಅಂತರ್ಭುಕ್ತಿ ಸಮಯದಲ್ಲಿ. ಅದೇ ರೀತಿ ಸಪ್ತಮಾಧಿಪತಿ ಆಗಿರ್ತಕ್ಕಂಥವನು ಸೂರ್ಯ, ಆತ್ಮಕಾರಕನಾದ ಸೂರ್ಯ ಕೂತಿರ್ತಕ್ಕಂಥದ್ದು ದ್ವಿತೀಯ ಭಾವದಲ್ಲಿ. ಸೊ ದ್ವಿತೀಯ ಭಾವ ಕುಟುಂಬ ಸ್ಥಾನ, ಏಳನೇ ಮನೆ ಪಾರ್ಟ್ನರ್, ಕುಟುಂಬದಿಂದ ಒಪ್ಪಿಗೆ ಸಿಗ್ಬೋದು ಮದುವೆಗೆ, ನಿಮ್ಮ ಮದುವೆ ಜೀವನ ಚೆನ್ನಾಗಿರ್ಬೋದು, ಮದುವೆ ಆಗ್ಬೋದು, ಮದುವೆ ಸೆಟ್ ಆಗ್ಬೋದು. ಅದೇ ರೀತಿ ಪಾರ್ಟ್ನರ್ ಜೊತೆ ಬಿಸ್ನೆಸ್ ಮಾಡ್ತಕ್ಕಂಥ ಯೋಗ ಬರ್ಬೋದು. ಅದೇ ರೀತಿ ಅಷ್ಟಮಾಧಿಪತಿ ಆಗಿರ್ತಕ್ಕಂಥವನು ಕೇತು, ಇಲ್ಲಿ ಪಂಚಮಾಧಿಪತಿ ಕೇತು, ಇಲ್ಲಿ ಅಷ್ಟಮಾಧಿಪತಿ ಕೂಡ ಅವನೇ. ಅಷ್ಟಮ ಸ್ಥಾನದಲ್ಲಿ ಕೂತಿರ್ತಕ್ಕಂಥವನು ಕೇತು. ಅಧಿಪತಿ ಯಾರು? ಇಲ್ಲಿ ಕೂತಿರ್ತಕ್ಕಂಥದ್ದು ಕೇತು, ಅಧಿಪತಿ ಬುಧ. ಸೊ ಅಷ್ಟಮಾಧಿಪತಿ ಬುಧ ಕೂತಿರ್ತಕ್ಕಂಥದ್ದು ಮೂರನೇ ಮನೆಯಲ್ಲಿ. ಸೊ ಬ್ಯಾಡ್. ಅಷ್ಟಮ ಅಂದ್ರೆ ಅಡೆ ತಡೆ, ಅಬ್ಸ್ಟಿಕಲ್ಸ್. ಇಲ್ಲಿ ಮಾತಿನಿಂದ ಸಮಸ್ಯೆ ಬರ್ತಕ್ಕಂಥದ್ದು, ಇನ್ನೊಬ್ಬರು ನಿಮ್ಮ ಬಗ್ಗೆ ಚಾಡಿ ಹೇಳ್ತಕ್ಕಂಥದ್ದು. ಕೇತು ಅಂದ್ರೆ ಕೇತು ಕಟ್ಟಿಂಗೆ ಕಾರಕ, ಕಟ್ ಮಾಡ್ತಾನೆ. ಅಷ್ಟಮದಲ್ಲಿ ಕೂತಿರೋದ್ರಿಂದ ಕಟ್ ಮಾಡ್ತಾನೆ. ಸ್ವಲ್ಪ ಯಾರಿಗಾದ್ರೂ ಈ ಫೈಲ್ಸ್ ಎಲ್ಲ ಪ್ರಾಬ್ಲಮ್ ಇದ್ರೆ ಜಾಸ್ತಿ ಆಗ್ತದೆ, ಉಷ್ಣತೆ, ದೇಹದ ಉಷ್ಣತೆ ಜಾಸ್ತಿ ಆಗ್ತಕ್ಕಂಥದ್ದು, ನರ ಅಲ್ಲಿ ಬುಧ ನರಕ್ಕೆ ಸಂಬಂಧಿಸಿದಂಥ ಸಮಸ್ಯೆಗಳು ಬರ್ತಕ್ಕಂಥದ್ದು. ಅದೇ ರೀತಿ ನವಮಾಧಿಪತಿ ಆಗಿರ್ತಕ್ಕಂಥವನು ಶುಕ್ರ ಕೂತಿರ್ತಕ್ಕಂಥದ್ದು ದ್ವಿತೀಯ ಭಾವದಲ್ಲಿ. ನವಮಾಧಿಪತಿ ದ್ವಿತೀಯ ಭಾವ ಅಂದ್ರೆ ದೈವ ದೇವರ ಆಶೀರ್ವಾದ ಇರ್ತಕ್ಕಂಥ, ಹೊಟ್ಟೆ ಬಟ್ಟೆಗೆ ಯಾವತ್ತೂ ಕಮ್ಮಿ ಮಾಡಲ್ಲ ಆ ಶುಕ್ರನ ಸಮಯದಲ್ಲಿ. ಹೈಯರ್ ಎಜುಕೇಶನ್ ಮಾಡಲಿಕ್ಕೆ ಸ್ವಲ್ಪ ಹೆಲ್ಪ್ ಆಗ್ಬೋದು. ಅದೇ ರೀತಿ ಗುರು ಹಿರಿಯರಿಂದ ಸಹಕಾರ ಕೂಡ ಸಿಗ್ಬೋದು. ದಶಮಾಧಿಪತಿ ಆಗಿರ್ತಕ್ಕಂಥವನು ಕುಜ ಕೂತಿರ್ತಕ್ಕಂಥದ್ದು ಲಗ್ನದಲ್ಲಿ. ದಶಮಾಧಿಪತಿ ಕುಜ, ಸ್ವಲ್ಪ ಇಲ್ಲಿ ನೆಗೆಟಿವ್ ಕೂಡ ನೋಡ್ಬೋದು, ಪಾಸಿಟಿವ್ ಕೂಡ ನೋಡ್ಬೋದು. ಅಲ್ಲಿ ದಶಮಾಧಿಪತಿ ಅಧಿಕಾರ ಸಿಗ್ತಕ್ಕಂಥದ್ದು. ಆದರೆ ಗಂಡ ಹೆಂಡತಿ ಇದ್ರೆ ಅಲ್ಲಿ ಕುಜ ಬಂದಿರೋದ್ರಿಂದ ಸ್ವಲ್ಪ ಈಗೋ ಕ್ಲಾಶಸ್ ಜಾಸ್ತಿ ಆಗ್ತಕ್ಕಂಥದ್ದು. ಅದೇ ರೀತಿ ಆರೋಗ್ಯದಲ್ಲಿ ಸ್ವಲ್ಪ ಆಕ್ಸಿಡೆಂಟ್ಗಳು ಜಾಸ್ತಿ ಆಗ್ತದೆ. ಯಾಕಂದ್ರೆ ಶನಿ ಜೊತೆಗೆ ಕೂತಿದ್ದಾನೆ, ಸ್ವಲ್ಪ ಆಕ್ಸಿಡೆಂಟ್ಗಳು ಆಗ್ಬೋದು ಆ ಸಮಯದಲ್ಲಿ. ಅದರಿಂದ ವಾಹನದಲ್ಲಿ ಹೋಗ್ಬೇಕಿದ್ರೆ ಸ್ವಲ್ಪ ಕೇರ್ಫುಲ್ ಆಗಿ ಜಾಗರೂಕತೆಯಾಗಿ ಇರಬೇಕು. ಅದೇ ರೀತಿ ಗೌರ್ಮೆಂಟ್ ಕೆಲಸಗಾರ ಏನಾದರೂ ಇದ್ದರೆ ಆ ಸಮಯದಲ್ಲಿ ಆಗ್ತಕ್ಕಂಥದ್ದು ನಾವು ನೋಡ್ಬೋದು. ಅದೇ ರೀತಿ ಏಕಾದಶಾಧಿಪತಿ ಅಂದರೆ ಲಾಭದ ಅಧಿಪತಿ ಆಗಿರ್ತಕ್ಕಂಥವನು ಗುರು ಕೂತಿರ್ತಕ್ಕಂಥದ್ದು ಮೂರನೇ ಮನೆಯಲ್ಲಿ. ಇಲ್ಲಿ ಮೂರನೇ ಮನೆ ಎಫರ್ಟ್, 11ನೇ ಮನೆ ಲಾಭ, ಎಫರ್ಟ್ ಆಗಿರ್ತಕ್ಕ ಲಾಭ ಸಿಗ್ತಕ್ಕಂಥದ್ದು, ಧೈರ್ಯ ಬರ್ತಕ್ಕಂಥದ್ದು, ಯಾವುದೇ ಒಂದು ಕೆಲಸ ಮಾಡಲಿಕ್ಕೆ ಹೊಸ ಹುಮ್ಮನಸ್ಸು ಅಂದರೆ ಹೊಸ ಚೈತನ್ಯ ಬರ್ತಕ್ಕಂಥದ್ದು, ಎಲ್ಲ ಕೆಲಸಗಳು ಸಕ್ಸಸ್ ಆಗ್ತಕ್ಕಂಥದ್ದು ಗುರುವಿನ ಮುಖೇನ. ಅದೇ ರೀತಿ 12ನೇ ಅಧಿಪತಿ ಆಗಿರ್ತಕ್ಕಂಥವನು ಶನಿ. ಇಲ್ಲಿ ಲಗ್ನಾಧಿಪತಿನೂ ಶನಿ, ಇಲ್ಲಿ 12ನೇ ಅಧಿಪತಿನೂ ಶನಿ. 12ನೇ ಅಧಿಪತಿ ಲಗ್ನದಲ್ಲಿ ಕೂತಾಗ 12ನೇ ಮನೆ ಅಂದರೆ ಮನೆಯಿಂದ ದೂರ, ಸ್ವಲ್ಪ ದೂರ ಕಡೆ ಹೋಗಬೇಕಾದ ಪರಿಸ್ಥಿತಿ ಬರ್ಬೋದು. 12ನೇದು ಅಸ್ತಿತ್ವದ ಪ್ರಶ್ನೆ ಬರ್ಬೋದು. ಯಾವುದಾದ್ರೊಂದು ವಿಚಾರಕ್ಕೆ ಶನಿಯಲ್ಲಿ 12ನೇ ಮನೆಯಲ್ಲಿ ಕೂತಿರೋದ್ರಿಂದ ಮನೆಯಿಂದ ದೂರ ಇರಬೇಕಾಗ್ಬೋದು. ಯಾವುದಾದ್ರೊಂದು ಹಾಸ್ಪಿಟಲ್ ಖರ್ಚಿಗೋಸ್ಕರ ಹೋಗ್ತಾ ಇರ್ಬೋದು. ಸೊ ಇಂತಹ ವಿಚಾರಗಳನ್ನೆಲ್ಲ ನೋಡ್ಬೋದು. ಇದೆಷ್ಟು ಇವತ್ತಿನ ಸಂಚಿಕೆಯಲ್ಲಿ ಕುಂಭ ರಾಶಿಯವರ ಬಗ್ಗೆ. ಮುಂದಿನ ಸಂಚಿಕೆಯಲ್ಲಿ ನಾವು ಕೊನೆಯ ರಾಶಿಯಾದ ಮೀನ ರಾಶಿ ಬಗ್ಗೆ ತಿಳಿಸ್ತೇನೆ. ಅಲ್ಲಿ ತನಕ ಎಲ್ರಿಗೂ ಶುಭವಾಗಲಿ, ಶುಭ ದಿನ.